ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನೇತ್ರ ರೆಡ್ಡಿ. ನಿಮಗೆ ಒಂದು ಹೊಸ ಫ್ರೈ ತೋರಿಸ್ಲಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ನಾನು ಮಾಡಿಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು. ಅದಕ್ಕೆ ಇವತ್ತು ನಾನು ಮಾಡಿ ನಿಮಗೆ ತೋರಿಸ್ಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ತೆಲಂಗಾಣ ಸ್ಟೈಲ್, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫೈವ್ ಮಿನಿಟ್ಸ್ ಟೈಮ್ ಕೊಟ್ಟರೆ ನಾನು ರೆಡಿ ಮಾಡ್ಕೊಳ್ತೀನಿ ನಿಮಗೆ ತೋರಿಸ್ಲಿಕ್ಕೆ. ನೀವು ನೋಡ್ತಾ ಮಜಾ ಮಾಡಿ, ನಾನು ಮಾಡ್ತಾ ಮಜಾ ಮಾಡ್ತೇನೆ. Thank you so much.
First ಎಣ್ಣೆ ಹಾಕೊಳ್ಳೋಣ. ಈಗ ನೋಡಿ ಸಾಸಿವೆ ಜೀರಿಗೆ ಅದು ಹಾಕೊಳ್ಳೋಣ. ಈಗ ನೋಡಿ ಕರ್ಬೇವು ಹಾಕೊಳ್ಳೋಣ. ಈಗ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. ಈಗ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಆನಿಯನ್ ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ಈಗ ಅರಿಶಿನ ಪುಡಿ ಸ್ವಲ್ಪ ಹಾಕೊಳ್ಳೋಣ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಈಗ ಬೆಳ್ಳುಳ್ಳಿ ಸ್ವಲ್ಪ ಹಂಗೆ ಹಂಗೆ ಜಜ್ಕೊಂಡು ಈಗ ಬೆಳ್ಳುಳ್ಳಿ ಸ್ವಲ್ಪ ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ನೋಡಿ ಆನಿಯನ್ ಫ್ರೈ ಆಗಿದೆ. ಈಗ ಬದನೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬದನೆಕಾಯಿ ಹಾಕೊಳ್ಳೋಣ. ಚೆನ್ನಾಗಿ ತೊಳ್ಕೊಂಡು ಈಗ ಬದನೆಕಾಯಿ ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಕೋಣ. ಚೆನ್ನಾಗಿ ಇದಾಗುತ್ತೆ, ಫ್ರೈ ಆಗುತ್ತೆ.
ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಳ ಹಾಕ್ಬಿಡೋಣ, ಚೆನ್ನಾಗಿರುತ್ತೆ. ಈಗ ನೋಡಿ ಫ್ರೈ ಆಗಿದೆ. ನಾವು ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಟೊಮೊಟೊ ಹಾಕೊಂಡೆ. ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ. ಈಗ ಸ್ವಲ್ಪ ಖಾರದ ಪುಡಿ. ಈಗ ನೋಡಿ ಒಂದ್ ಸ್ಪೂನ್ ಖಾರದ ಪುಡಿ ಹಾಕೊಳ್ತಿದ್ದೀನಿ. ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿ ಹಾಕೊಂಡಿದೀವಿ, ಖಾರ ಇರುತ್ತೆ. ಇದು ಓನ್ಲಿ ಫ್ಲೇವರ್ಗೋಸ್ಕರ. ಈಗ ನೋಡಿ ಇದು ಚಪಾತಿಗಾದ್ರೆ ಹಿಂಗೆ ಚೆನ್ನಾಗಿರುತ್ತೆ ಫ್ರೈ. ನಾವು ಅನ್ನಕ್ಕೂ ಬೇಕು, ಎರಡಕ್ಕೂ ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ಳೋಣ. ಅದು ಅದು ಬೇಯಷ್ಟೊಳಗೆ ಚೆನ್ನಾಗಾಗುತ್ತೆ. ಈಗ ಸ್ವಲ್ಪ ನೀರ್ ಹಾಕೊಳ್ಳೋಣ. ನೋಡಿ ನಮ್ ಬದನೆಕಾಯಿ ಫ್ರೈ ಆಗೋಗಿದೆ. ಈಗ ಚಪಾತಿ ರೈಸ್ಗೆ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು. ನೋಡಿ, ನೋಡ್ತಾ ಇದ್ರೇನೆ ತಿನ್ಬೇಕು ಅನ್ಸ್ತಿದೆ, ಒಳ್ಳೆ ಸ್ಮೆಲ್ಲು. ಈಗ ಆಫ್ ಮಾಡ್ಕೊಂಡು ತಿನ್ನೋಣ. ಚಪಾತಿ ರೆಡಿ ಮಾಡ್ಕೊಂಡು, ಇನ್ನೂ ಚಪಾತಿ ಆಗಿಲ್ಲ, ಚಪಾತಿ ಮಾಡ್ಕೊಂಡು ರೈಸ್ ಹಾಕೊಂಡು ತಿನ್ನೋಣ. ಓಕೆ, ಇದನ್ನ ಆಫ್ ಮಾಡ್ಕೊಬಿಡೋಣ.
ಈಗ ನಮ್ ಚಪಾತಿ ರೆಡಿ ಆಗೋಗಿದೆ. ಈಗ ನೋಡಿ, ನಮ್ ಚಪಾತಿ ರೆಡಿ ಆಗಿದೆ, ಬದನೆಕಾಯಿ ಫ್ರೈ ರೆಡಿ ಆಗಿದೆ, ರೈಸ್ ರೆಡಿ ಆಗಿದೆ. ತಿನ್ನೋದಕ್ಕೆ ಬಾಯೊಂದೇ ರೆಡಿ ಆಗಿದೆ. ಈಗ ತಿನ್ಬೇಕು, ಸ್ಟಾರ್ಟ್ ಮಾಡ್ಕೊಳ್ಳೋಣ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಸ್ಮೆಲ್ ಬರ್ತಿದೆ. ಹೇಗಿದೆ ಟೇಸ್ಟು? ತುಂಬಾ ಹೆಚ್ಚಿಗೆ ಟೈಮ್ ಏನ್ ಆಗಲ್ಲ ಇದಕ್ಕೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇದ್ರ ಮೇಲೆ ಫೋಕಸ್ ಮಾಡಿದ್ರೆ ತುಂಬಾ ಒಳ್ಳೆ ರುಚಿಯಾದ ಒಂದು ಫ್ರೈ ಮಾಡ್ಕೊಂಡು ನಾವು ತಿನ್ಬೋದು. ಆದ್ರೆ ಇದು ಫ್ರೈ ಅಂತ ಮಾಡಿಲ್ಲ ನಾನು. ನಮ್ಮ ಕರ್ನಾಟಕದಲ್ಲಿ ಗೊಜ್ಜು ಥರ, ತೆಲಂಗಾಣದಲ್ಲಿ ಫ್ರೈ ಥರ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ. ರೈಸ್ಗೂ ಬೇಕು, ಚಪಾತಿಗೂ ಬೇಕು ಅಂತ ಮಾಡಿದ್ದೀನಿ. ನೀವು ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೇಕಾದರೆ ನೀವು ತಿಂದು ನೋಡಿದ್ಮೇಲೆ ನಾನು ಕಾಮೆಂಟಲ್ಲಿ ಬರೀರಿ ಏನೋ ಹೆಂಗಿದೆ ಏನು ಅಂತ. ನಮ್ಮ ಕರ್ನಾಟಕದವ್ರಿಗೆ ಇದು ಗೊತ್ತಿರಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬದನೆಕಾಯಿ ಇದ್ರೆ ಮನೇಲಿ ಈಗಲೇ ಮಾಡ್ಕೊತೀನಿ, ತುಂಬ ಸಖತ್ತಾಗಿದೆ. ಈಗ ರೈಸ್ಗೆ ಹೇಗಿರುತ್ತೆ ಅಂತ ತಿನ್ನೋಡೋಣ. ಇದು ಮುದ್ದೆ ಕೂಡ ಸಖತ್ತಾಗಿರುತ್ತೆ, ನಿಜವಾಗ್ಲೂ ಸೂಪರ್ ಆಗಿರುತ್ತೆ ಮುದ್ದೆ ಕೂಡ. ಆದ್ರೆ ಮುದ್ದೆ ಮಾಡ್ಕೊಳ್ಳೋಕೆ ಟೈಮ್ ಸಿಗ್ಲಿಲ್ಲ. ಬಾಯಲ್ಲಿ ಇಟ್ಕೊಂಡ್ರೆ ಬದನೆಕಾಯಿ ಐಸ್ ಕ್ರೀಮ್ ತರ ಕರ್ಗೋಗ್ತಿದೆ ಬಾಯಲ್ಲೇ. ನಿಜವಾಗ್ಲೂ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ನೀವು ಕೂಡ ಮಾಡ್ಕೊತೀನಿ. ಹೊಟ್ಟೆ ಹಸಿತಿದೆ, ತಿಂತಿದ್ದೀನಿ. ಓಕೆ, ನೆಕ್ಸ್ಟ್ ಟೈಮ್ ಇನ್ನೊಂದು ವಿಡಿಯೋ ಮಾಡುವಾಗ ಇನ್ನೂ ಹೊಸ ಥರದ್ದು ನಿಮಗೆ ಮಾಡಿ ತೋರಿಸ್ಲಿಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಓಕೆ, ಬಾಯ್ ಬಾಯ್.